ಏ ಛೀ ಥು, ನಿಲ್ಸಯ್ಯ. ಪ್ರೊಡ್ಯೂಸರ್ ಎಲ್ಲವ್ರೆ? ಮನೆಯಾಗ ಅವ್ರೆ. ನೀ ಎಲ್ಲಿ ಅಂತೆ, ನೀ ಎಲ್ಲಿ? ನಮಸ್ಕಾರ ಗುರು, ಪ್ರೊಡ್ಯೂಸರ್ ಬಂದ್ರು.
ನಮಸ್ಕಾರ ಸರ್. ಸರ್, ಎಂಥದಿದು, ಬೆಳಗಿನಿಂದ ಪತ್ತೇ ಇಲ್ಲ, ನೀವೆಲ್ಲಿಗೆ ಹೋದದ್ದು?
ಮನೇಲೊಂದು ಮುಖ್ಯವಾದ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗ್ಲಿಲ್ಲ. ನೀವೇನು ನಿನ್ನೆಯಿಂದ ಟ್ಯೂನ್ ಫೈನಲೈಸ್ ಮಾಡ್ತಿದ್ದೀರಾ?
ಹೌದು ಸರ್, ನೀವು ಹೇಳಿದ ಎರಡು ಸಾಂಗ್ ಸಿಚುಯೇಷನ್ನಿಗೆ ಭಯಂಕರ ಟ್ಯೂನ್ ಹಾಕಿ ಆಯಿತು. ಇನ್ನು ಮುಂದಿನ ಕತೆ ಎಂಥದು ಅಂತ. ಸರ್, ನಿಮಗೂ ಕುಡಿಯೋ ಅಭ್ಯಾಸ ಉಂಟಾ?
ಯಾವಾಗಲೂ ಕುಡಿಯಲ್ಲ, ಮನಸ್ಸಿಗೆ ತುಂಬ ಬೇಜಾರಾದಾಗ ಮಾತ್ರ ಅದನ್ನು ಮರೆಯೋಕೆ ಕುಡಿತೀನಿ.
ಆದರೂ ಶರಾಬು ದೇಹಕ್ಕೆ ಒಳ್ಳೆಯದಲ್ಲ ಸಾರು, ಭಯಂಕರ ಡೇಂಜರು. ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಬಿಟ್ಟು ಬಿಡಿ.
ಓಕೆ, ಟ್ರೈ ಮಾಡ್ತೀನಿ.
ಅಂದ ಹಾಗೆ ಇಂಟರ್ವಲ್ ನಂತರ ಆ ಡಾಕ್ಟರ್ ಕ್ಯಾರೆಕ್ಟರ್ ತಾಯಿಯ ಕತೆ ಎಂತ ಆಯಿತು, ಗುಣವಾಯ್ತಾ?
ಅದು
Hello hello hello
Hello,
ಯಾರು ಮಾತಾಡ್ತಿರೋದು?
ಆನಂದ್ ಮಾತಾಡ್ತಿರೋದು.
ನಾನ್ ಸರ್ ಶಿವರಾಮ್ ಮಾತಾಡ್ತಿರೋದು ಸರ್. ಅಮ್ಮವರು ಅಮ್ಮವ್ರು ತೀರ್ಕೊಂಡ್ಬಿಟ್ರು ಸರ್.
ಸರ್, ಈ ಕಥೆಯಲ್ಲಿ ಬರುವ ಡಾಕ್ಟರ್ ತಾಯಿಗೆ ಗುಣವಾಯಿತೋ ಇಲ್ಲ ಸತ್ತು ಹೋಯ್ತು?
ತೀರ್ಕೊಂಬಿಟ್ರು.
Very very good sir. ಆ ತಾಯಿಯ ಪಾತ್ರ ಸತ್ತರೆ ಮಾತ್ರ ಈ ಕತೆಗೆ ತೂಕ ಬರುವುದು. ಅದು ಅಲ್ಲದೆ ನಮಗಿಲ್ಲಿ ಭಯಂಕರ ಮ್ಯೂಸಿಕ್ ಬಾರಿಸಲಿಕ್ಕೆ ಚಾನ್ಸ್ ಉಂಟು ಸರ್. ಚಿತ್ರದಲ್ಲಿ ಯಾರಾದರೂ ಸತ್ತಾಗ ಬಾರಿಸುವುದಕ್ಕಾಗಿಯೇ ಮಾಡಿದ ಒಂದು ಸ್ಪೆಷಲ್ ಟ್ಯೂನ್ ನನ್ನ ಬಳಿ ಉಂಟು. ಅದನ್ನು ಈ ತಾಯಿ ಸತ್ತ ಸಿಚುಯೇಷನ್ಗೆ ಉಪಯೋಗಿಸಬಹುದು. ಅದನ್ನು ಬಾರಿಸಿ ತೋರಿಸಲ್ಲ.
ಸರಿ, ಬಾರಿಸಿ.
ಆಯ್ತು. ಗೋಪಿ, ಎಂತದು ನಿನ್ನ ಹಾಳು ನಿದ್ದೆ? ಬೆಳಗಿನಿಂದ ಒಂದರ ಮೇಲೊಂದು ಆಪಲ್ ಜ್ಯೂಸು ಆರೆಂಜ್ ಜ್ಯೂಸು ಕುಡಿದಾಗಲೇ ನನಗೆ ಅಂದಾಜಿತ್ತು. ನಾನು ಸಾರು ಅಂತ ಸೀರಿಯಸ್ ಸಿಚುಯೇಷನ್ ಮಾತಾಡುತ್ತಿರುವಾಗ ನಿನ್ನದಂತ ಕಿಚ್ಚಿಡ್ದ ನಿದ್ದೆ.
ಹಾ ಸರಿ ಸರಿ, ನಾನ್ ರೆಡಿ.
ನೋಡು ಗೋಪಿ, ದುಃಖಕರವಾದ ಸಿಚುಯೇಷನ್ನು, ಸೀರಿಯಸ್ ಆಗಿರು. ನನ್ನ ಹಾಡನ್ನು ಕೇಳಿ ಗೇಲಿ ಮಾಡಿ ನಕ್ಕರೆ ಇಲ್ಲೇ ಹೊಂಡ ತೆಗೆದು ಹೂತು ಬಿಡುವೆ.
Okay okay.
ತನ್ನಂ ತತ್ತನ್ನಂ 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 ತತ್ತಾನೇ ನಾನ ನಾನಾ ತಾನೇ ನಾನ ನಾನಾ ತನ್ನಂ ತತ್ತನ್ನಂ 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 ತತ್ತಾನೇ ನಾನ ನಾನಾ ತಾನೇ ನಾನ ನಾನಾ
ಎಂತದಿದು ಗೋಪಿ?
ಅಲ್ಲಿ ನೋಡು, ಪ್ರೊಡ್ಯೂಸರ್ ಅಳ್ತಾವ್ರೆ.
ಹ ಗೋಪಿ, ಅವರು ಅಳುತ್ತಿದ್ದಾರೆ, ಪ್ರೊಡ್ಯೂಸರು ಅಳುತ್ತಿದ್ದಾರೆ. ಇದು ನನ್ನ ರಾಗದ ಪ್ರಭಾವ. ಟ್ರಯಲ್ ಹಾಕುವಾಗಲೇ ಇವರು ಹೀಗೆ ಅತ್ತರೆ, ಇನ್ನು ಥಿಯೇಟರ್ನಲ್ಲಿ ಮ್ಯೂಸಿಕ್ ಕೊಡದೆ ಬಂದಾಗ ಥಿಯೇಟರಿಗೆ ಥಿಯೇಟರೇ ಓ ಎಂದು ಅಳಬೇಕು.
ಗುರು, ಇವತ್ ನೀನ್ ನಿಜವಾದ ಮ್ಯೂಸಿಕ್ ಡೈರೆಕ್ಟರ್ ಅಂತ ನಾನು ಒಪ್ಕೊಂತೀನಿ.
ಹ್ಮ್ ಗೋಪಿ, ಬಾರಿಸು ಬಿಡಬೇಡ, ಪ್ರೊಡ್ಯೂಸರು ಇನ್ನೂ ಜೋರಾಗಿ ಹೇಳಲಿ.
ಹಲೋ, ನಾನು famous music director mister Mangaluru Manjunatha ಮಾತನಾಡುತ್ತಿರುವುದು. ನೀವ್ಯಾರು?
ನಾನು ಆನಂದ್ ಮಾತಾಡ್ತಿರೋದು.
ಓ ಕ್ಷಮಿಸಿ ಸರ್, ನಾನು ಯಾರೋ ಬೇರೆ ಪ್ರೊಡ್ಯೂಸರ್ ಅಂತ ಅಂದುಕೊಂಡೆ. ಏನು ಸರ್, ನೀವು ಎರಡು ದಿನದಿಂದ ಈ ಕಡೆ ಬರಲೇ ಇಲ್ಲ.
ತುಂಬಾ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗ್ಲಿಲ್ಲ. ನೀವೇನ್ ಮಾಡ್ತಾ ಇದ್ದೀರಾ?
ನಾನಾ? ನನಗೆ ಯೋಚಿಸಿ ಯೋಚಿಸಿ ತಲೆ ಮಂಡೆ ಎಲ್ಲ ಬಿಸಿಯಾಗಿ ಉಂಟು ಸರ್. ಸರ್, ಆ ಡಾಕ್ಟರ್ ತಾಯಿ ಸತ್ತಲ್ಲಿಗೆ ನೀವು ಕತೆ ನಿಲ್ಲಿಸಿ ಬಿಟ್ಟಿರಿ. ಕಥೆಯ ಕೊನೆ ಅಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಆ ಹೀರೋಯಿನ್ ಲವ್ವರ್ ಜೊತೆಯಲ್ಲಿ ಹೋಗುವಳು ಇಲ್ಲ ಗಂಡನ ಜೊತೆಯಲ್ಲೇ ಇರುವಳು ಅನ್ನುವುದೇ ನನ್ನ ಮಂಡೆ ಬಿಸಿ ಸರ್. ಆ ಕಥೆಯ ಕ್ಲೈಮ್ಯಾಕ್ಸ್ ಎಂಥದ್ದು ಅಂತ ಈ ಫೋನಿನಲ್ಲಿಯೇ ಹೇಳಿಬಿಡಿ ಸರ್.
ಕ್ಲೈಮ್ಯಾಕ್ಸ್ ಹಾಗೆಲ್ಲ ಫೋನಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ. ಒಂದು ಕೆಲಸ ಮಾಡಿ, ನೀವೊಬ್ಬರೇ ನೇರವಾಗಿ ನಮ್ಮ ಮನೆಗೆ ಬಂದ್ಬಿಡಿ.
ನಾನೇ ಅಲ್ಲಿಗೆ ಬರುವುದಾ? ನಿಮ್ಮ ಅಡ್ರೆಸ್ ಗೊತ್ತಿಲ್ಲವಲ್ಲ ಸಾರು.
ಅಡ್ರೆಸ್ ಹೇಳ್ತೀನಿ, ಬರ್ಕೊಳ್ಳಿ. Number six thirty four, twenty second main, Jayanagar.
ಆ ಎಂತ ದೊಡ್ಡ ಬಂಗಲೆ! ಪ್ರೊಡ್ಯೂಸರ್ ಇದನ್ನು ಅಡ ಇಟ್ಟಾದ್ರೂ ಪಿಕ್ಚರ್ ಕಂಪ್ಲೀಟ್ ಮಾಡುವುದು ಗ್ಯಾರಂಟಿ. ಡ್ರೈವರ್, ಮೀಟರ್ ಎಷ್ಟು? ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ಆನಂದ್ ಸಾರ್ ಇದ್ದಾರಾ?
ಇದ್ದಾರೆ. ನೀವು ಯಾರು?
ನಾನು ಒಬ್ಬ ಫೇಮಸ್ ಮ್ಯೂಸಿಕ್ ಡೈರೆಕ್ಟ್ರು. ಕ್ಲೈಮ್ಯಾಕ್ಸ್ ಎಂದು ಹೇಳಿ ಅವರಿಗೆ ಗೊತ್ತಾಗುತ್ತದೆ.
ನೀವು ಅಲ್ಲಿ ಕೂತಿದ್ರಿ, ನಾನು ಡ್ಯಾಡಿನ ಕರಿತೀನಿ.
ಆಯಿತು,
ಡ್ಯಾಡಿ, ಯಾರೋ ಒಬ್ರು ಬಂದಿದ್ದಾರೆ, ಅವ್ರ ಹೆಸರು ಕ್ಲೈಮ್ಯಾಕ್ಸ್ ಅಂತಿ ಡ್ಯಾಡಿ.
ಅವ್ರ ಹೆಸರು ಕ್ಲೈಮ್ಯಾಕ್ಸ್ ಅಲ್ಲಮ್ಮ, ಮಂಜುನಾಥ್ ಅಂತ. ಅವ್ರ ಹತ್ರ ಸ್ವಲ್ಪ ಮಾತಾಡೋದಿದೆ, ನಾನು ಬರೋದು ಹೊತ್ತಾಗುತ್ತೆ, ನೀನ್ ಮಲ್ಕೋ.
Good night daddy.
Good night. Hello mister Manjunath.
ನಮಸ್ಕಾರ ಸರ್.
ನಮಸ್ಕಾರ. ಸಾರಿ, ಎರಡು ದಿನ ನಿಮ್ಮನ್ನ ಮೀಟ್ ಮಾಡೋಕ್ಕಾಗಿಲ್ಲ.
ಇದೇನಿದು ತಾವರೆ ಅಂತಿದ್ದ ನಿಮ್ಮ ಮುಖ ಮುದುಡಿ ಹೋಗಿದೆಯಲ್ಲ, ಸಾರಿಗೆ ಮೈಸೇರಿಲ್ಲವೋ?
ಛೇ ಛೇ, ಹಾಗೇನಿಲ್ಲ. ಕುಡಿಯೋಕೆ ತಗೋತೀರಾ? Hot drinks, cool drinks?
ನೋಡಿ ಸರ್, ನನಗೆ ಮೊದಲು ಬೇಕಿರುವುದು ಕಥೆಯ ಕ್ಲೈಮ್ಯಾಕ್ಸ್. ಅದು ಏನು ಅಂತ ಗೊತ್ತಿಲ್ಲದೆ ನಾನು ಒಂದು ತೊಟ್ಟು ನೀರೂ ಕುಡಿಯುವುದಿಲ್ಲ.
ಹೇಳ್ತೀನಿ, ಅದಕ್ಕೋಸ್ಕರ ತಾನೇ ನಿಮ್ಗೆ ಬರೋಕ್ಕೆ ಹೇಳಿದ್ದು. ಸಿಗರೆಟ್?
ಅಯ್ಯೋ ಬೇಡ.
<laughs> ಆಗಾಗ ಬೀಡಿ ಕುಡಿಯೋ ಅಭ್ಯಾಸ ಉಂಟು.
ತಗೊಳ್ಳಿ. ಮಿಸ್ಟರ್ ಮಂಜುನಾಥ್, ನಾನು ಹೇಳಿದ ಕಥೆ ಮುಕ್ತಾಯ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯೋಚನೆ ಮಾಡಿದ್ರ?
ಮಾಡಿದೆ ಸರ್. ನಿಮ್ಮ ಕತೆಗೆ ನನ್ನಲ್ಲಿ ಎರಡು ರೀತಿಯ ಕ್ಲೈಮ್ಯಾಕ್ಸ್ ಉಂಟು. ಒಂದೋ ಆ ಹುಡುಗಿ ಮನಸ್ಸು ಬದಲಿಸಿ ಗಂಡನ ಜೊತೆಗೆ ಬಾಳಬೇಕು, ಇಲ್ಲ ಆಕೆ ವಿಷ ಕುಡಿದು ಸಾಯಬೇಕು. ಯಾಕೆ ಸರ್ ನೀವು ನಗುವುದು? ನಾನು ಹೇಳಿದ ಎರಡು ಕ್ಲೈಮ್ಯಾಕ್ಸ್ ನಿಮಗೆ ಸರಿ ಇಲ್ಲವೋ?
ಅಲ್ಲ ಮಂಜುನಾಥ್, ಒಂದು ಹೆಣ್ಣು ಮನಸ್ಸು ಬದಲಾಯಿಸ್ಕೊಳ್ಳೋದು, ಗಂಡನ ಜೊತೆ ಬಾಳೋದು ಮಾಮೂಲಾಗಿ ಎಲ್ಲ ಪಿಕ್ಚರ್ಸಲ್ಲೂ ಬರೋ ಕ್ಲೈಮ್ಯಾಕ್ಸ್ ತಾನೆ.
ಆ ಹೌದು,
ಆ ಹೆಣ್ಣು ಒಬ್ಬನು ಪ್ರೀತಿಸಿದನ್ ಬಿಟ್ಟು ಬೇರೆ ಯಾವ ತಪ್ಪನ್ನು ಮಾಡಿಲ್ಲ. ಹಾಗಿರುವಾಗ ಆಕೆನ ಅನ್ಯಾಯವಾಗಿ ಯಾಕೆ ಕೊಲ್ಬೇಕು? ಹಾಕೊಂದ್ರು ಅದು ಎಷ್ಟೋ ಪಿಕ್ಚರ್ಸಲ್ಲಿ ಬಂದಿರೋ ಕ್ಲೈಮ್ಯಾಕ್ಸ್ ತಾನೆ.
ಆ, ಅದು ಸರಿನೇ.
ಸೊ ಎಲ್ಲರೂ ಮಾಡೋ ಕ್ಲೈಮ್ಯಾಕ್ಸ್ ನಾವು ಮಾಡೋದಕ್ಕಿಂತ ಆ ಹುಡುಗಿನ ಅವಳ ಲವರ್ ಜೊತೆ ಯಾಕೆ ಸೇರಿಸಬಾರ್ದು?
ಅದು ಹೇಗೆ ಸಾಧ್ಯ ಸರ್? ಮದುವೆ ಆದ ನಂತರ ಆ ಹುಡುಗಿ ಇನ್ನೊಬ್ಬನ ಜೊತೆಗೆ ಹೋಗುವುದು ತಪ್ಪಲ್ಲವೋ?
ತಪ್ಪೇ, ಆದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ತನ್ನ ಲವರ್ನ್ ಬಿಟ್ಟು ಅವಳು ಇನ್ನೊಬ್ಬನ ಜೊತೆ ನೆಮ್ಮದಿಯಾಗಿ ಬದುಕೋಕ್ ಸಾಧ್ಯ ಅಂತೀರಾ?
ಅದು ಅದು ಸ್ವಲ್ಪ ಕಷ್ಟವೇ.
ಹಾಗೆ ನೆಮ್ಮದಿ ಇಲ್ಲದೆ ಬಾಳೋದಕ್ಕಿಂತ ವಿಷ ಕುಡಿದು ಸಾಯೋದೇ ಸರಿ ಅನ್ನೋ ನಿರ್ಧಾರಕ್ಕೆ ಬರ್ತಾಳೆ. ಇದು ನ್ಯಾಯನಾ?
ಇಲ್ಲ ಇಲ್ಲ, ಅನ್ಯಾಯವಾಗಿ ಒಂದು ಜೀವ ಹೋಗಬಾರದು.
ಅಂದ್ರೆ ನಿಮ್ ಪ್ರಕಾರ ಅವಳು ನೆಮ್ಮದಿಯಾಗಿ ಬದುಕೋ ಹಾಗೂ ಇಲ್ಲ, ಸಾಯೋ ಹಾಗೂ ಇಲ್ಲ. ಹಾಗಿರುವಾಗ ಅವಳು ಯಾಕೆ ಮತ್ತೆ ಅವಳ ಲವರ್ ಹತ್ರ ತಿರುಗಿ ಹೋಗ್ಬಾರ್ದು ಹೇಳಿ?
ಅದು
ಕೇವಲ ತನ್ನ ಮನೆಯವರ ಬಲವಂತಕ್ಕಾಗಿ ಕುತ್ತಿಗೆ ಚಾಚಿ ತಾಳಿ ಕಟ್ಸ್ಕೊಂಡ ಒಂದೇ ಒಂದು ಕಾರಣಕ್ಕೋಸ್ಕರ ಅವಳು ಜೀವಮಾನವಿಡೀ ಕಣ್ಣೀರು ಹಾಕ್ಬೇಕು ಅಂತ ಹೇಳ್ತೀರಾ?
ನಿಮ್ಮ ಪಾಯಿಂಟ್ಸ್ ಎಲ್ಲ ಕರೆಕ್ಟೇ, ಆದರೂ ಆಚಾರ ಸಂಪ್ರದಾಯ ಮದುವೆ
ಮಿಸ್ಟರ್ ಮಂಜುನಾಥ್, ನಮ್ ದೇಶದಲ್ಲಿ ಆಗೋ ಮದುವೆಗಳಲ್ಲಿ ಹುಡುಗಿ ಹಿಡಿಸಿದಾಳ ಅಂತ ಹುಡುಗನ್ ಕೇಳ್ತಾರೆ ಹೊರತು ಹುಡುಗ ಹಿಡಿಸಿದಾನಂತ ಹುಡುಗಿನ ಕೇಳಲ್ಲ. ಯಾಕೆ? ನಮ್ಮಲ್ಲಿರೋ ಆಸೆ ಆಕಾಂಕ್ಷೆಗಳು ಅವರಲ್ಲಿರಲ್ವಾ? ಇಪ್ಪತ್ತೊಂದನೇ ಶತಮಾನದಲ್ಲಿ ಏನೇನೋ ಬದಲಾವಣೆಗಳಾಗ್ತಾ ಇರ್ಬೇಕಾದ್ರೆ ಇದೊಂದು ಸಣ್ಣ ಬದಲಾವಣೆ ಯಾಕಾಗ್ಬಾರ್ದು? ಅದರಲ್ಲೂ ಹುಡುಗಿ ಗಂಡನೇ ಆಕೆನ ಆಕೆ ಲವರ್ಗೊಪ್ಸಿದ್ರೆ ತಪ್ಪಿಲ್ವಲ್ಲ?
ತಪ್ಪಿಲ್ಲ, ಆದರೆ ಈ ಕ್ಲೈಮ್ಯಾಕ್ಸ್ ನ ಸಂಪ್ರದಾಯಸ್ಥ ಜನ ಒಪ್ಪಬೇಕಲ್ಲ ಸರ್.
ಆ ಜನಗಳ ಬಗ್ಗೆ ನಂಗೆ ಯೋಚನೆ ಇಲ್ಲ. ನಿಮಗೆ ಕ್ಲೈಮ್ಯಾಕ್ಸ್ ಒಪ್ಗೆನಾ?
ನನಗೆ ಸರಿ ಉಂಟು ಅಂತ ತೋರ್ತದೆ.
ನಂಗೋಸ್ಕರ ಹೇಳ್ಬಿಡಿ, ಬಿಚ್ಚು ಮನಸ್ಸಿನಿಂದ ಹೇಳಿ.
ನೀವು ಇಷ್ಟೆಲ್ಲ ಒಳ್ಳೆ ಪಾಯಿಂಟ್ಸ್ ಹೇಳಿದ ಮೇಲೆ ನನಗೆ ಈ climax okay sir.
Thank you.
ಹ, ಮೇಲೆಯ ಯಾಕೆ
ಬನ್ನಿ ಮೇಲಕ್ಕೆ ಹೋಗೋಣ, ನಿಮ್ಗೆ ಅಡ್ವಾನ್ಸ್ ಕೊಡೋಕೆ.
ಅಡ್ವಾನ್ಸಾ ಸರ್? ಈ ಪಿಕ್ಚರಿನ ಕತೆ ಬ್ಯೂಟಿಫುಲ್ ಸರ್, ಇದರ ಕ್ಲೈಮ್ಯಾಕ್ಸ್ ಅಂತೂ ವಂಡರ್ಫುಲ್ ಸರ್. ಸರ್ ಈ ಪಿಕ್ಚರ್ ಖಂಡಿತ ಹಂಡ್ರೆಡ್ ಡೇಸ್ ಸಿಲ್ವರ್ ಜೂಬ್ಲಿ ಇಲ್ಲ ಸರ್, ಭಯಂಕರ ಹಿಟ್ಟಾಗ್ಲಿಕ್ಕುಂಟು ಸರ್.
ಬನ್ನಿ.
ನನ್ನ ಸರ್ವಿಸ್ ನಲ್ಲಿ ಇಂಥ ಕಥೆಯನ್ನು ಕೇಳಿಯೇ ಇಲ್ಲ ಸರ್. ಹೈ ಕ್ಲಾಸ್ ಕ್ಲೈಮ್ಯಾಕ್ಸ್, ಈ ಕಥೆಗೆ ಕ್ಲೈಮ್ಯಾಕ್ಸ್ ಬಾ.
ಸಾರಿ ಮಿಸ್ಟರ್ ಮಂಜುನಾಥ್, ನಾನೇ ಸಂಧ್ಯಾ ಗಂಡ ಅಂತ ನಿಮ್ಗೆ ಗೊತ್ತಾದ್ರೆ ನಮ್ಮ ಸಮಸ್ಯೆ ಬಗ್ಗೆ ನಿರಾತಂಕವಾಗಿ ಮಾತಾಡೋಕ್ಕಾಗೋಲ್ಲ ಅಂತ ಪ್ರೊಡ್ಯೂಸರ್ ಅನ್ನೋ ಹೆಸರಿನಲ್ಲಿ ನಿಮ್ಮನ್ನು ಭೇಟಿ ಮಾಡಿದೆ. ನಮ್ಮ ಭೇಟಿ ಧರ್ಮ ಸಂಕಟದಲ್ಲೇ ಆರಂಭವಾಗಿದ್ರು ಅಂತ್ಯ ಮಾತ್ರ ಸುಖವಾಗೇ ಆಗುತ್ತೆ. ಸಂಧ್ಯಾ, ಇಷ್ಟು ದಿನ ನನ್ನ ಸ್ವಾರ್ಥಕ್ಕಾಗಿ ನಿಮ್ಮನ್ನ ಇಲ್ಲೇ ಉಳಿಸ್ಕೊಂಡೆ. ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ. ಅರ್ಧಕ್ಕೆ ನಿಂತ ನಿಮ್ಮ ಪ್ರೇಮ ಕಾದಂಬರಿ ಇನ್ಮೇಲೆ ಧಾರಾವಾಹಿಯಾಗಿ ಹರಿಲಿ.
ಇಲ್ಲ ಸರ್, ನೀವು ಹೇಳಿದ ಕ್ಲೈಮ್ಯಾಕ್ಸ್ ಕತೆಗೆ ಮಾತ್ರ ಸರಿ ಉಂಟು, ಆದರೆ ಇದು ನಿಜ ಜೀವನ. ದಯವಿಟ್ಟು ನಿಮ್ಮ ನಿರ್ಧಾರ ಬದಲಾಯಿಸಿಕೊಳ್ಳಿ.
ಮಿಸ್ಟರ್ ಮಂಜುನಾಥ್, ಸಿನಿಮಾ, ಕಥೆ, ನಾಟಕ ಇದೆಲ್ಲ ನಿಜೀವನದ ಪ್ರತಿಬಿಂಬಗಳು ತಾನೆ. ನೆರಳು ನಿಜವಾಗ್ತಾ ಇದೆ ಅಂತ ತಿಳ್ಕೊಬೇಡಿ. ಇಷ್ಟು ದಿನ ನಿಜಾನೇ ನೆರಳಾಗಿತ್ತು. Please proceed.
ಅದಲ್ಲ ಸರ್.
ಪ್ಲೀಸ್. ಈ ಕ್ಲೈಮ್ಯಾಕ್ಸ್ ನ್ಯಾಯವಾಗಿದೆ ಅಂತ ನೀವು ಒಪ್ಕೊಂಡ ಮೇಲೆ ತಾನೇ ನಿಮ್ಮನ್ನ ಮೇಲ್ ಕರ್ಕೊಂಡ್ ಬಂದಿದ್ದು. ಈಗ ಯಾಕೆ ಹಿಂದೇಟ್ ಹಾಕ್ತಾ ಇದ್ದೀರಿ?
ಇಲ್ಲ ಸರ್, ಮ್ಯೂಸಿಕ್ ಡೈರೆಕ್ಟರ್ ಚಾನ್ಸ್ ಎಲ್ಲಿ ಹೋಗಿ ಬಿಡುತ್ತೋ ಅಂತ ಹೆದರಿ ಈ ಕ್ಲೈಮ್ಯಾಕ್ಸ್ ಒಪ್ಪಿಕೊಂಡೆ. ನಿಜವಾಗಿಯೂ ನನಗೆ ಈ ಕ್ಲೈಮ್ಯಾಕ್ಸ್ ಇಷ್ಟವಿಲ್ಲ.
ಮಿಸ್ಟರ್ ಮಂಜುನಾಥ್, ಕೆಲ ವಿಷಯಗಳನ್ನ ಬಾಯ್ಬಿಟ್ಟು ಹೇಳಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೋಬೇಕು. ಫಸ್ಟ್ ನೈಟ್ನಲ್ಲೇ ತನ್ನ ಹೆಂಡತಿ ಇನ್ನೊಬ್ಬನ ಪ್ರೇಯಸಿ ಅಂತ ಗೊತ್ತಾದ್ರೆ ಯಾವ ಗಂಡಸಾದ್ರೂ ನೆಮ್ಮದಿಯಿಂದ ಬಾಳಕ್ ಸಾಧ್ಯನಾ? ಮೊದಲೇ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟ ಸಂಧ್ಯಾನ ನಿಮ್ಮ ಹೆಸರು ಹೇಳ್ತಾ ಇದೆ. ಈಗ ನೀವೇ ಅವಳ ನಿರಾಕರಿಸಿದ್ರೆ ಸಂಧ್ಯಾ ಮತ್ತೆ ಅದೇ ನಿರ್ಧಾರಕ್ಕೆ ಬರ್ತಾಳೆ. ಇದು ನಿಮ್ಗೆ ಒಪ್ಪಿಗೆನಾ? ಗಂಡ ಹೆಂಡತಿಗಳ ಮನಸ್ಸುಗಳು ಒಂದಾಗದೆ ಬರೀ ದೇಹಗಳು ಒಂದಾಗೋದ್ರಲ್ಲಿ ಯಾವ ಸುಖ ಇದೆ ಹೇಳಿ?
ಸರಿ ಸರ್, ಸಂಧ್ಯಾಳನ್ನ ನಾನು ಜೊತೆ ಕರ್ಕೊಂಡು ಹೋಗ್ತೇನೆ. ಆದರೆ ಒಂದು ಕಂಡೀಷನ್, ನನಗೆ ನನ್ನ ಹಳೆ ಸಂಧ್ಯಾ ಬೇಕು. ಸಂಧ್ಯಾ ಈಗ ಹಳೆ ಸಂಧ್ಯಾಗಿ ಇಲ್ಲ, ಈಕೆ ಹಳೆ ಸಂಧ್ಯಾಗಿ ಬಂದರೆ ಮಾತ್ರ ಕರೆದುಕೊಂಡು ಹೋಗ್ತೇನೆ.
ಏನ್ ಮಂಜುನಾಥ್, ನಮ್ಮಿಬ್ಬರ ಮೇಲೆ ನಿಮಗೆ ಸಂದೇಹನಾ?
ಚೀಚಿ, ಈ ಮಂಗಳೂರು ಮಂಜುನಾಥ ಅಂತ ಚೀಪ್ ಮನುಷ್ಯ ಅಲ್ಲ ಸರ್. ಸಂಧ್ಯಾಳ ಕೊರಳಲ್ಲಿ ನೀವು ಕಟ್ಟಿದ ತಾಳಿ ಉಂಟು, ಅದರೊಂದಿಗೆ ಅವಳನ್ನು ಮುಟ್ಟಿದರೆ ನಿಮ್ಮ ಹೆಂಡತಿಯನ್ನು ಮುಟ್ಟಿದಾಗೆ ಆಗುತ್ತದೆ. ಸಂಧ್ಯಾ, ಆ ತಾಳಿಯನ್ನು ಕಿತ್ತು ಅವರಿಗೆ ಕೊಡು. ಯೋಚನೆ ಏಕೆ, ತೆಗೆದುಕೊಡು. ಅದು ಸಾಧಾರಣ ತಾಳಿ ತಾನೇ, ತೆಗೆದು ಬಿಡು. ನನ್ನ ಜೊತೆಗೆ ಬರಲು ಒಪ್ಪಿದ್ದೀಯಲ್ಲ, ಕಿತ್ತು ಬಿಸಾಕು.
Sir, Sandhya ಭಾರತೀಯ ಹೆಣ್ಣು, ಅದಕ್ಕೆ ಹೆದರ್ತಾಳೆ. ನೀವು ಇಪ್ಪತ್ತೊಂದನೇ ಶತಮಾನದವರು ತಾನೇ, ನೀವೇ ಕಿತ್ತು ಬಿಡಿ. ನೀವು ಯಾಕೆ ಸರ್ ಯೋಚಿಸುವುದು? ಆಚಾರ ಬದಲಾಯಿಸಬೇಕೆಂದವರು ನೀವೇ ತಾನೇ, ಕಿತ್ತು ಹಾಕಿ ಆ ತಾಳಿಯನ್ನು. ಮದುವೆ ಆಚಾರ ಸಂಪ್ರದಾಯ ಎಲ್ಲ ಮಣ್ಣಂಗಟ್ಟಿ, ಕಿತ್ತು ಬಿಸಾಕಿ ಸರ್. ಮಿಸ್ಟರ್ ಆನಂದ್, ಇದೇ ನಮ್ಮ ಸಂಸ್ಕೃತಿ, ಇದೇ ನಮ್ಮ ಸಂಪ್ರದಾಯ, ಇದೇ ಈ ಮಣ್ಣಿನ ಮಹಿಮೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಏನೇನೋ ಬದಲಾಗ್ಬೋದು ಅಂತ ಹೇಳಿದ್ರಲ್ಲ, ಆದ್ರೆ ಒಂದು ಒಂದು ಸೇರಿ ಮೂರಾಗಲ್ಲ. ಇದೇ ನಮ್ಮ ದಾಂಪತ್ಯ ತತ್ವ. ನನ್ನ ಪ್ರೇಯಸಿ ನಿಮ್ಮ ಹೆಂಡತಿ ಆಗಬಹುದು, ಆದರೆ ನಿಮ್ಮ ಹೆಂಡತಿ ನನ್ನ ಪ್ರೇಯಸಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಸರ್, ನೀವು ಹೇಳಿದ ಕಥೆಗೆ ಈ ಕ್ಲೈಮ್ಯಾಕ್ಸೇ ಕರೆಕ್ಟ್. ಇದು ಸ್ವಲ್ಪ ಓಲ್ಡ್ ಇರಬಹುದು, but gold. Good bye Mister Anand. Sorry, good bye Mister and Missus Anand.